ಸಾವಿರಾರು ವಿದ್ಯಾರ್ಥಿಗಳಿಗೆ ಶಿಕ್ಷಣ ಹಾಗೂ ಉದ್ಯೋಗ ಕಲ್ಪಿಸಿರುವ ಮಾಯಮುಡಿ ಸರ್ಕಾರಿ ಶಾಲೆಗೆ 100 ವರ್ಷದ ಸಂಭ್ರಮ. ಈ ಸುಂದರ ಸಂದರ್ಭದಲ್ಲಿ ನನ್ನೆಲ್ಲ ಗುರುಗಳಿಗೆ ವಂದಿಸುತ್ತಾ ಶತಮಾನೋತ್ಸವ ಕಾರ್ಯಕ್ರಮಕ್ಕೆ ಶುಭವಾಗಲಿ ಎಂದು ಹಾರೈಸುತ್ತೇನೆ. ಶುಭಾಶಯ ಕೋರುವವರು ಶ್ರೀ ಚೆಂಡೀರ ಕೆ ಚಿಣ್ಣಪ್ಪ, ಸಲಹಾ ಸಮಿತಿ ಸದಸ್ಯರು, ಮಾಯಮುಡಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಮಾಯಮುಡಿ, ದಕ್ಷಿಣ ಕೊಡಗು. ನೂರಾರು ಸ್ನೇಹಿತರು, ಸಾವಿರಾರು ನೆನಪುಗಳ ಜೊತೆಗೆ ಬದುಕು ಕಟ್ಟಿಕೊಳ್ಳಲು ಅಕ್ಷರವನ್ನು ಕಲಿಸಿಕೊಟ್ಟ ನಮ್ಮೂರಿನ ವಿದ್ಯಾಮಂದಿರ, ನಮ್ಮ ಹೆಮ್ಮೆಯ ಮಾಯಮುಡಿ ಸರ್ಕಾರಿ ಶಾಲೆಗೆ 100 ವರ್ಷಗಳ ಸಂಭ್ರಮ. ಈ ಸುಸಂದರ್ಭದಲ್ಲಿ ಶತಮಾನೋತ್ಸವಕ್ಕೆ ಶುಭಾಶಯಗಳನ್ನು ಕೋರುತ್ತೇನೆ.
ಶುಭಾಶಯ ಕೋರುವವರು ಶ್ರೀಯುತ ಮಲ್ಯಂಗಡ ಸತ್ಯ, ದೈಹಿಕ ಶಿಕ್ಷಕರು, ಮಾಯಮುಡಿ ಸರ್ಕಾರಿ ಪ್ರಾಥಮಿಕ ಶಾಲೆ, ಮಾಯಮುಡಿ.
ಈ ಶಾಲೆ 100 ವರ್ಷ ಪೂರೈಸ್ತಾ ಇದೆ ಈ ವರ್ಷ 2024ನೇ ಇಸ್ವಿಲಿ, ಅಂದರೆ 1924ರಲ್ಲಿ ಸ್ಥಾಪನೆ ಆಗಿರುವಂಥ ಶಾಲೆ. ಹಲವಾರು ಸಮಾಜದಲ್ಲಿ ಉನ್ನತ ಸ್ಥಾನಕ್ಕೆ ಏರಿದಂಥ ನಾಗರಿಕರನ್ನು ಕೊಡುಗೆಯಾಗಿ ಕೊಟ್ಟಿರುವಂಥ ಶಾಲೆ. 100 ವರ್ಷಗಳ ಕಾಲದಲ್ಲಿ ಭಾಳಷ್ಟು ದೊಡ್ಡ ದೊಡ್ಡ ಸ್ಥಾನಕ್ಕೆ ಹೋದಂಥ ಜನರು, ನಾಗರಿಕರು ಇಲ್ಲಿ ಓದಿದ್ದಾರೆ. ಈ ಶಾಲೆಯ ಶತಮಾನೋತ್ಸವವನ್ನು ಭಾಳ ವಿಜೃಂಭಣೆಯಿಂದ ಆಚರಣೆ ಮಾಡಬೇಕು ಅಂತ ಎಲ್ಲ ಇಲ್ಲಿ ಶಾಲೆಯಲ್ಲಿ ಓದಿದಂಥ ವಿದ್ಯಾರ್ಥಿಗಳು ಮತ್ತು ಇಲ್ಲಿ ಇರುವಂಥ ಪೋಷಕರು, ವಿದ್ಯಾರ್ಥಿ ಮತ್ತು ನಮ್ಮ ಶಾಲೆಯ ಆಡಳಿತ ಮಂಡಳಿಯವರು ಇವರೆಲ್ಲ ಕೂಡ ಸೇರಿ ತೀರ್ಮಾನವನ್ನು ತಗೊಂಡಿದ್ದಾರೆ. ಆವತ್ತಿನ ಕಾರ್ಯಕ್ರಮಕ್ಕೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು, ಇಂಧನ ಸಚಿವರು ಮತ್ತು ಶಿಕ್ಷಣ ಸಚಿವರು ಇವರೆಲ್ಲರೂ ಕೂಡ ಬರಬೇಕು ಅಂಥೇಳಿ ನಾವು ಹೋಗಿ ಆಮಂತ್ರಣ ಮಾಡಿದ್ದೀವಿ. ಬಹುತೇಕ ಎಲ್ಲ ಸಚಿವರು ಕೂಡ ಆಗಮಿಸ್ತಾರೆ ಅಂತ ನಮ್ಮ ನಿರೀಕ್ಷೆ ಇದೆ. ಒಳ್ಳೆಯ ಒಂದು ಕಾರ್ಯಕ್ರಮ ಆಗುತ್ತೆ. ಈ ಶಾಲೆಗೆ ನಾನು ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ, ಶುಭಾಶಯಗಳನ್ನು ಕೋರ್ತೀನಿ. ಇನ್ನಷ್ಟು ಒಳ್ಳೆಯ ಕೆಲಸವನ್ನು ಮಾಡಿ ಈ ಶಾಲೆಯಿಂದ ಹೊರಬರುವಂಥ ಮಕ್ಕಳು ಸಮಾಜದಲ್ಲಿ ಒಳ್ಳೆಯ ಸೇವೆಯನ್ನು ಮಾಡುವಂಥ ರೀತಿಯಲ್ಲಿ ಹೊರಹೊಮ್ಮಲಿ ಅಂತ ಹಾರೈಸ್ತೀನಿ.
ಆತ್ಮೀಯ ಬಂಧುಗಳೇ, ಇದೇ ತಿಂಗಳ 16 ಮತ್ತು 17ನೇ ತಾರೀಕಿನಂದು ಮಾಯಮುಡಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಶತಮಹೋತ್ಸವ ಸಮಾರಂಭವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಈ ಒಂದು ಸಮಾರಂಭಕ್ಕೆ ಘನವೆತ್ತ ಉಸ್ತುವಾರಿ ಸಚಿವರಾದ ಸನ್ಮಾನ್ಯ ಬೋಸರಾಜ್ ಅವರು ಆಗಮಿಸ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಈ ಕ್ಷೇತ್ರದ ಚುನಾಯಿತ ಪ್ರತಿನಿಧಿಗಳಾದ ಸಂಸದರಾದ ಶ್ರೀ ಯದುವೀರ್ ದತ್ತ ನರಸಿಂಹರಾಜ ಒಡೆಯರವರು ಆಗಮಿಸ್ತಾ ಇದ್ದಾರೆ. ಅದೇ ರೀತಿ ಕರ್ನಾಟಕ ರಾಜ್ಯ ಇಂಧನ ಸಚಿವರಾದ ಮತ್ತು ಈ ಶಾಲೆಯ ಹಳೆಯ ವಿದ್ಯಾರ್ಥಿಗಳಾದಂಥ ಸನ್ಮಾನ್ಯ KJ George ಅವರು ಬರ್ತಾ ಇದ್ದಾರೆ. ಮತ್ತು ಇದೆಲ್ಲವೂ ನಮ್ಮ ಇಲ್ಲಿಯ ಸ್ಥಳೀಯ ಶಾಸಕರಾದ ಮತ್ತು ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಾದಂಥ ಸನ್ಮಾನ್ಯ ಎಸ್ ಪೊನ್ನಣ್ಣವರ ನೇತೃತ್ವದಲ್ಲಿ ಇವರನ್ನೆಲ್ಲರನ್ನು ನಾವು ಆಹ್ವಾನಿಸಿದ್ದೀವಿ. ಅದೇ ರೀತಿ ಶಿಕ್ಷಣ ಸಚಿವರಾದ ಸನ್ಮಾನ್ಯ ಮಧು ಬಂಗಾರಪ್ಪನವರು ಬರುವರಿದ್ದಾರೆ. ಅದರಿಂದ ನಾಡಿನ ಎಲ್ಲ ಮಹಾಜನರು ಬಂದು ಪಾಲ್ಗೊಳ್ಳಬೇಕಾಗಿ ಕೇಳಿಕೊಳ್ತೀನಿ. ಜೊತೆಗೆ ಈ ಒಂದು ಸುವರ್ಣ ಮಹೋತ್ಸವದ ಶುಭ ಸಂದೇಶವನ್ನು ಈ ಮೂಲಕ ತಮಗೆಲ್ಲರಿಗೂ ನಾನು ಅರ್ಪಿಸ್ತಾ ಇದ್ದೀನಿ. ಬನ್ನಿ, ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವ ಅಂತೇಳಿ ತಮ್ಮನ್ನು ಕೇಳಿಕೊಳ್ತಾ ಇದ್ದೀನಿ.
ನೂರಾರು ಸ್ನೇಹಿತರು, ಸಾವಿರಾರು ನೆನಪುಗಳ ಜೊತೆಗೆ ಬದುಕು ಕಟ್ಟಿಕೊಳ್ಳಲು ಅಕ್ಷರವನ್ನು ಕಲಿಸಿಕೊಟ್ಟ ನಮ್ಮೂರಿನ ವಿದ್ಯಾಮಂದಿರ, ನಮ್ಮ ಹೆಮ್ಮೆಯ ಮಾಯಮುಡಿ ಸರ್ಕಾರಿ ಶಾಲೆಗೆ 100 ವರ್ಷಗಳ ಸಂಭ್ರಮ. ಈ ಸುಸಂದರ್ಭದಲ್ಲಿ ಶತಮಾನೋತ್ಸವಕ್ಕೆ ಶುಭಾಶಯಗಳನ್ನು ಕೋರುತ್ತೇನೆ. ಶುಭಾಶಯ ಕೋರುವವರು ಶ್ರೀಯುತ ಬಾನಂಡ ಕೃಷಿ ರಾಜ್, ಸಮಾಜ ಸೇವಕರು, ಮಾಯಮುಡಿ, ದಕ್ಷಿಣ ಕೊಡಗು. ಸಾವಿರಾರು ಮಕ್ಕಳಿಗೆ ವಿದ್ಯಾ ಸಾಮ್ರಾಜ್ಯವಾಗಿರುವ ನಮ್ಮೂರಿನ ಜ್ಞಾನ ದೇಗುಲ ಮಾಯಮುಡಿ ಸರ್ಕಾರಿ ಶಾಲೆಗೆ 100 ವರ್ಷ ತುಂಬಿದ ಹಿನ್ನೆಲೆಯಲ್ಲಿ ನನ್ನ ಎಲ್ಲ ಗುರುಗಳಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಶುಭಾಶಯ ಕೋರುವವರು ಶ್ರೀಮತಿ ಅಲಿಮಾ PH, ಹಳೆಯ ವಿದ್ಯಾರ್ಥಿ, ಮಾಯಮುಡಿ ಶಾಲೆ, ರಾಷ್ಟ್ರಮಟ್ಟದ ಯೋಗ ಅರ್ಜುನ ಪ್ರಶಸ್ತಿ ವಿಜೇತರು, ದೈಹಿಕ ಶಿಕ್ಷಕರು, ಕುಟ್ಟ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ.
ಸಾವಿರಾರು ಮಕ್ಕಳಿಗೆ ವಿದ್ಯಾ ಸಾಮ್ರಾಜ್ಯವಾಗಿರುವ ನಮ್ಮೂರಿನ ಜ್ಞಾನ ದೇಗುಲ ಮಾಯಾಮುಡಿ ಸರ್ಕಾರಿ ಶಾಲೆಗೆ 100 ವರ್ಷ ತುಂಬಿದ ಹಿನ್ನೆಲೆಯಲ್ಲಿ ನನ್ನ ಎಲ್ಲ ಗುರುಗಳಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಶುಭಾಶಯ ಕೋರುವವರು ಶ್ರೀಯುತ ಸಣ್ಣುವಂಡ ವಿನಯ್ ಅಯ್ಯಪ್ಪ, ಸದಸ್ಯರು, ಕ್ರೀಡೋತ್ಸವ ಸಮಿತಿ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಮಾಯಾಮುಡಿ. ಅಚ್ಚಳಿಯದ ನೂರಾರು ನೆನಪು ನೀಡಿರುವ, ಸಾವಿರಾರು ವಿದ್ಯಾರ್ಥಿಗಳಿಗೆ ದಾರಿದೀಪವಾಗಿರುವ ನಮ್ಮೂರ ಹೆಮ್ಮೆಯ ವಿದ್ಯಾದೇಗುಲ ಮಾಯಾಮುಡಿ ಸರ್ಕಾರಿ ಶಾಲೆಗೆ ಇದೀಗ 100ರ ಸಂಭ್ರಮ. ಶುಭಾಶಯ ಕೋರುವವರು ಶ್ರೀಯುತ ಆಪಟ್ಟಿರ ಟಾಟು ಮೊಣ್ಣಪ್ಪ, ಅಧ್ಯಕ್ಷರು, ಮಾಯಾಮುಡಿ ಗ್ರಾಮ ಪಂಚಾಯಿತಿ, ಮಾಯಾಮುಡಿ. ಅಚ್ಚಳಿಯದ ನೂರಾರು ನೆನಪು ನೀಡಿರುವ, ಸಾವಿರಾರು ವಿದ್ಯಾರ್ಥಿಗಳಿಗೆ ದಾರಿದೀಪವಾಗಿರುವ ನಮ್ಮೂರ ಹೆಮ್ಮೆಯ ವಿದ್ಯಾದೇಗುಲ ಮಾಯಾಮುಡಿ ಸರ್ಕಾರಿ ಶಾಲೆಗೆ ಇದೀಗ 100ರ ಸಂಭ್ರಮ. ಶುಭಾಶಯ ಕೋರುವವರು ಶ್ರೀಯುತ ಪುಚ್ಚಿಮಾಡ ರಾಯ್ ಮಾದಪ್ಪ, ಅಧ್ಯಕ್ಷರು, ಕ್ರೀಡಾ ಸಮಿತಿ, ಮಾಯಾಮುಡಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಮಾಯಾಮುಡಿ.